ಸಮಾಜದ ಹಿರಿಯ ಮುಖಂಡರಾದಂತಹ ನೂರಂದು ಶೆಟ್ಟಿ ಅವರು, ನೂರಂದು ಶೆಟ್ಟಿ ಸರ್ ಈ ಭಾಗದಲ್ಲಿ ನಮ್ಮ ಉಪ್ಪಾರ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ನಮ್ಮಲ್ಲಿ ಸಂಪೂರ್ಣ ಸಂದರ್ಶನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬನ್ನಿ, ಅವರು ಈ ಭಾಗದಲ್ಲಿ ನಮ್ಮ ಸಮಾಜದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರಗಳು.
ನಿಮಗೂ ಕೂಡ ನಮಸ್ಕಾರಗಳು. ಈ ಮುಖಾಂತರ ನಮ್ಮ ಸಮಾಜದ ಇಡೀ ರಾಜ್ಯದಾದ್ಯಂತ ಇರುವಂಥ ನನ್ನೆಲ್ಲ ಉಪ್ಪಾರ ಬಾಂಧವರಿಗೆ, ಬಂಧು ಭಗಿನಿಯರಿಗೆ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಬಂಧುಗಳೇ, ನಮ್ಮ ಸ್ನೇಹಿತರು ಮಂಜುನಾಥ್ ಅವರು ಇವತ್ತು ಚಾಮರಾಜನಗರ ಜಿಲ್ಲೆಗೆ, ಚಾಮರಾಜನಗರಕ್ಕೆ ಬಂದಿದ್ದಾರೆ. ಚಾಮರಾಜನಗರದ ಸ್ಥಿತಿಗತಿಗಳ ಬಗ್ಗೆ, ಉಪ್ಪಾರ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ನಿಮ್ಗೆ ಗೊತ್ತಿರೋಷ್ಟು ನನಗೆ ಮಾಹಿತಿ ಕೊಡಿ ಅಂತ ಕೇಳ್ತಿದ್ದಾರೆ. ಚಾಮರಾಜನಗರದ ಸ್ಥಿತಿಗತಿಗಳು, ಜನಾಂಗದ ಸ್ಥಿತಿಗತಿ ನಿರೀಕ್ಷೆಗೆ ತಕ್ಕಂತೆ ಮುಂದುವರಿತಾ ಇಲ್ಲ. ಕಾರಣ, ನಾವು ಆರ್ಥಿಕವಾಗಿ ಎಷ್ಟು ತಳಮಟ್ಟದಲ್ಲಿದ್ದೀವಿ ಅಂದರೆ, ಕೃಷಿ ಮಾಡುವಂಥ ಜಮೀನು ಹೊಂದಿರುವಂಥವರು ಕುಟುಂಬಗಳು ಕಡಿಮೆ. ಸೊ ಹಾಗಾಗಿ ಅವರು ಕೃಷಿಯಲ್ಲಿ ಕಾರ್ಮಿಕರಾಗಿ ದುಡಿತಾ ಇದ್ದಾರೆ. ಜೊತೆಗೆ ಬೇರೆ ಬೇರೆ ಸಣ್ಣ ಪುಟ್ಟ ಕಸಬುಗಳನ್ನ ಮಾಡ್ತಾರೆ. ನಮ್ಮ ಮೂಲ ಕಸಬು ಮೊದಲೆಲ್ಲ ನೂರಾರು ವರ್ಷಗಳ ಹಿಂದೆ ಈ ಭಾಗದಲ್ಲೂ ಕೂಡ ಉಪ್ಪನ್ನು ತಯಾರು ಮಾಡಿ ಈ ಪಕ್ಕದ ತಮಿಳುನಾಡು ಆ ಕಡೆ ಎಲ್ಲ ಮಾರಾಟ ಮಾಡೋಕೆ ಹೋಗ್ತಿದ್ರು. ಇಲ್ಲೇ ಸುಮಾರು ಶತಮಾನಗಳ ಹಿಂದೆ ಪಕ್ಕದಲ್ಲೇ ತಮಿಳ್ನಾಡವರು ಕೂಡ ಬಂದು ಇಲ್ಲಿ ತಗೊಂಡು ಹೋಗ್ತಿದ್ರು. ಆ ಕಾರಣಕ್ಕೆ ಈ ಭಾಗದಲ್ಲಿ ಉಪ್ಪನ್ನು ವ್ಯಾಪಾರ ಮಾಡ್ತಿದ್ದರಿಂದ, ವ್ಯಾಪಾರಿಗರಿಗೆ ಶೆಟ್ಟಿ ಅನ್ನೋ ಪದ ಉಪಯೋಗಿಸ್ತಿದ್ರಿಂದ ಇಲ್ಲಿ ಉಪ್ಪಾರ ಶೆಟ್ಟರು ಅಥವಾ ಮೊದಲೆಲ್ಲ ಮೇಲ್ ಸಕ್ಕರೆ ಶೆಟ್ಟರು ಅಂತ ಹೆಸರಿತ್ತು. ಮೇಲು ಸಕ್ಕರೆ ಅಂದರೆ ಉಪ್ಪೇ, ಸಕ್ಕರೆಗಿಂತ ಮೇಲು ಅನ್ನೋ ಕಾರಣಕ್ಕೆ ಈ ಭಾಗದಲ್ಲಿ ಮೇಲ್ ಸಕ್ಕರೆ ಶೆಟ್ಟರು ಅಂತಿದ್ದರು. ಈಗ ಇತ್ತೀಚೆಗೆ ಸುಮಾರು ಒಂದು 30-50 ವರ್ಷಗಳಿಂದ ಈಚೆಗೆ ಈ ಕಡೆ ಎಲ್ಲ ಉಪ್ಪಾರರು ಉಪ್ಪಾರರು ಅಂತಲೇ ಶುರು ಮಾಡ್ಕೊಂಡಿದ್ವಿ. ಸೊ ನಾವೆಲ್ಲ ಇಡೀ ರಾಜ್ಯದಾದ್ಯಂತ ಉಪ್ಪಾರರು ಅಂತಲೇ ಹೆಸರಲ್ಲೇ ಕರಿತಾ ಇದ್ದೀವಿ ನಾವು. ಅದೊಂದು ಕಾಮನ್ನಾಗಿ ಬಂದಿರೋದು ಭಾಳ ಖುಷಿ ತಂದಿರೋಂಥ ವಿಚಾರ. ಯಾಕಂದರೆ ಎಲ್ಲ ಕಡೆ ಉಪ್ಪಾರ ಅಂತಿದ್ದರೆ ಭಾಳ ಒಳ್ಳೆಯದು. ಸೊ ನಮ್ಮ ಸ್ಥಿತಿಗತಿಗಳು ಹಾಗಾಗಿ ಅದಕ್ಕೆ ಪೂರಕವಾದ ಶಿಕ್ಷಣವನ್ನು ಕೊಡಬೇಕು. ಇತ್ತೀಚೆಗೆ ಅದು ಆಗ್ತಾಯಿದೆ. ಈಗ ನಮ್ಮ ಭಾಗದಲ್ಲಿ ಈ ಮುಂಚೆ ಪಾಲಿಟೆಕ್ನಿಕ್ ಇರಲಿಲ್ಲ, ಅದು ಜಾಬ್ ಓರಿಯೆಂಟೆಡ್ ಕೋರ್ಸ್, ಅದು ITI ಇರಲಿಲ್ಲ, ಅವೆಲ್ಲ ಈಗ ಬಂದಿದ್ದಾವೆ. ಸೊ ನಮ್ಮ ಈ ಶೈಕ್ಷಣಿಕವಾಗಿ ಜಾಗೃತಗೊಂಡಿರಲಿಲ್ಲ ಒಂದು 20 ವರ್ಷಗಳ ಹಿಂದೆ. ಇತ್ತೀಚೆಗೆ ನಮ್ಮ ಸಮಾಜದ ಹಿರಿಯರು, ಸಂಘಗಳು ನಮ್ಮನ್ನು ಸೇರಿಸ್ಕೊಂಡಂಗೆ ಶೈಕ್ಷಣಿಕವಾಗಿ ಜಾಗೃತಿ ಮೂಡಿಸ್ಬೇಕು ಅಂತ ಶುರು ಮಾಡಿದ ಮೇಲೆ ಇತ್ತೀಚೆಗೆ ಶೈಕ್ಷಣಿಕವಾಗಿ ಜಾಗೃತರಾಗ್ತಿದ್ದಾರೆ. ಸೊ ನಮ್ಮಲ್ಲೂ ನಾನು ಇಂಜಿನಿಯರಿಂಗ್ ಮುಗಿಸಿದಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲ ಗ್ರ್ಯಾಜುಯೇಟ್ ನಾನು ನಮ್ಮ ಈ ಭಾಗದಲ್ಲಿ. ಆವಾಗ ಜಿಲ್ಲೆ ಇರಲಿಲ್ಲ, ಮೈಸೂರು ಜಿಲ್ಲೆ ಇತ್ತು. ಆದರೆ ಚಾಮರಾಜನಗರ ಈ ಭಾಗಕ್ಕೆ ಮೊಟ್ಟ ಮೊದಲ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಆಗಿದ್ದವನು. ಸೊ ಅದಕ್ಕಿಂತ ಮುಂಚೆ ಡಾಕ್ಟರ್ಸ್ ಇದ್ದರು, ಅದು ಇಂಜಿನಿಯರ್ಸ್ ಇರಲಿಲ್ಲ. ಸೊ ಇತ್ತೀಚೆಗೆ ಡಾಕ್ಟರ್ಸು, ಇಂಜಿನಿಯರ್ಸು ಮತ್ತು ಚಾರ್ಟೆಡ್ ಅಕೌಂಟೆಂಟ್ಸು ಎಲ್ಲವೂ ಬರ್ತಾರೆ. ಭಾಳ ಎಷ್ಟು ಖುಷಿ ಆಗುತ್ತೆ ಅಂದರೆ, ಆದರೆ ಪರ್ಸೆಂಟೇಜ್ ಜಾಸ್ತಿ ಆಗ್ತಾಯಿಲ್ಲ, ಕಡಿಮೆ ಸಂಖ್ಯೆಯಲ್ಲಿ ಬರ್ತಾಯಿದ್ದಾರೆ. ಉದಾಹರಣೆಗೆ ನನ್ನ ಕಸಿನ್ ಮಗನೇ ಒಬ್ಬ ಡಾಕ್ಟ್ರು, ನನ್ನ ಮಕ್ಕಳು ಕೂಡ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಆಗ್ತಿದ್ದಾರೆ. ಸೊ ಅಂದರೆ ಬೇರೆ ಬೇರೆಯವರು ಕೂಡ ತುಂಬ ಯಶಸ್ವಿಯಾಗಿ ಗ್ರ್ಯಾಜುಯೇಷನ್ ಮುಗಿಸ್ತಾ ಇದ್ದಾರೆ. ಆದರೆ ಸಾಲಲ್ಲ ಪರ್ಸೆಂಟೇಜು. ಈ ಹಿಂದೆಗಿಂತ ಇಂಪ್ರೂವ್ ಆಗ್ತಾಯಿದ್ದೀವಿ ನಾವನ್ಸುತ್ತೆ, ಖುಷಿ ಪಡ್ತೀವಿ. ಆದರೆ ಇನ್ನೂ ಹೆಚ್ಚಿಗೆ ಆಗಬೇಕು, ಎಜುಕೇಷನಲ್ಲಿ ಮೇಲೆ ಬರಬೇಕು. ಎಲ್ಲರೂ ಕೂಡ ರಾಜಕೀಯವಾಗಿ ಮೇಲೆ ಬರೋಕ್ಕಾಗಲ್ಲ. ಎಜುಕೇಷನಲ್ಲಿ ಮೇಲೆ ಬಂದರೆ ಶೈಕ್ಷಣಿಕವಾಗಿ ಅವರು ಆರ್ಥಿಕವಾಗಿ ಇಂಪ್ರೂವ್ ಆಗ್ಬೋದು. ಆಮೇಲೆ ರಾಜಕೀಯ ಮತ್ತೊಂದು ಮಗದೊಂದು. ರಾಜಕೀಯ ಕ್ಷೇತ್ರಕ್ಕೆ ತುಂಬ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಬಂದು ಸಾಧನೆ ಮಾಡೋದಷ್ಟು ಸುಲಭ ಅಲ್ಲ, ಎಲ್ಲರಿಗೂ ಅವಕಾಶಗಳು ಸಿಗಲ್ಲ. ನಮ್ಮ ಭಾಗದಲ್ಲಿ ಕಾಂಗ್ರೆಸ್ಸಲ್ಲಿ ಗುರುತಿಸಿ ಎಲ್ಲ ರಾಜಕೀಯ ಪಕ್ಷಗಳು ಟಿಕೆಟ್ ಕೊಟ್ಟು ಅವಕಾಶಗಳು ಕಲ್ಪಿಸ್ಕೊಟ್ರೆ ಬೇರೆ ಕಡೆಯೂ ರಾಜಕೀಯವಾಗಿ ಪ್ರಾತಿನಿಧ್ಯ ಪಡ್ಕೊಂಡು ಗೆಲ್ಲುವಂಥ ಅವಕಾಶಗಳಿದೆ. ಈಗ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ ಇರ್ಬೋದು, ಕೊಪ್ಪಳ ಇರ್ಬೋದು, ರಾಯಚೂರು, ಹೀಗೆ ಹಾಗೆ ಆ ಕೆಳಗಡೆ ಬಂದರೆ ದಾವಣಗೆರೆ, ಸೊ ಚಿತ್ರದುರ್ಗ ಜಿಲ್ಲೆ, ಇಲ್ಲೆಲ್ಲ ನಾವು ಹೆಚ್ಚಿನ ಸಂಖ್ಯೆಯಲ್ಲಿದ್ದೀವಿ. ಇಡೀ ರಾಜ್ಯದಲ್ಲಿ ಸುಮಾರು ನಮಗೆ ಬಂದ ಮಾಹಿತಿ ಪ್ರಕಾರ 75ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ನಾವು ಅತ್ಯಂತ ನಿರ್ಣಾಯಕ ಪಾತ್ರ ವಹಿಸ್ಬೋದು. ಕನಿಷ್ಠ ಒಂದು 8-10 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುವಂಥ ಅವಕಾಶಗಳಿದೆ. 30,000ಕ್ಕೂ ಹೆಚ್ಚು ಇರುವಂಥ ಕ್ಷೇತ್ರಗಳು 8-10 ಇದ್ದಾವೆ. ಸೊ ಅಲ್ಲಿ ರಾಜಕೀಯ ಪಕ್ಷದ ನಾಯಕರುಗಳು ಇನಿಷಿಯೇಟಿವ್ ತಗೋಬೇಕು. ಈ ಸಮುದಾಯನ ಕೇವಲ ಒಂದು ಎಲ್ಲೋ ಒಂದು ಕಡೆ ನನಗನ್ಸುತ್ತೆ, ಈಗಿರೋ ಸರ್ಕಾರ ಇಡೀ ರಾಜ್ಯದಲ್ಲಿ ನಮ್ಮ ಉಪ್ಪಾರ ಸಮುದಾಯದ ಓಟ್ಗಳನ್ನ ತಗೊಂಡಿದೆ, ಗೆದ್ದಿದೆ ಎಲ್ಲ ಕಡೆಯೂ.
ಶರ್ಟ
ಒಬ್ಬರೇ ಇರ್ಬೋದು ಇರೋರು, ಇವ್ರಿಗೆ ಮತ್ತೊಂದು ಅವಕಾಶನ ಕೊಟ್ಟು, ಈ ಮುಂಚೆ ಪರ್ಫಾರ್ಮೆನ್ಸ್ ತೋರ್ಸೋಕ್ಕಾಗದೇ ಇರ್ಬೋದು ಅಥವಾ ಅವರೇನು ಮಾಡೋಕ್ಕಾಗದೇ ಇರ್ಬೋದು, ಮತ್ತೊಂದು ಅವಕಾಶ ಕೊಟ್ಟು ಅವ್ರಿಗೆ ಸಮರ್ಥರನ್ನ ಜೊತೇಲಿ ಅಫಿಷಿಯಲ್ಸ್ ಇಟ್ಟು ಅವ್ರಿಗೊಂದು ಗೈಡೆನ್ಸ್ ಕೊಟ್ಟು, ಯಾಕಂದರೆ ಬೇರೆ ಬೇರೆ ಸಮುದಾಯಗಳ ಬಂದಂಥವ್ರುಗಳು ಎಕ್ಸ್ಪೀರಿಯನ್ಸ್ ಇರ್ಬೋದು, ನಾಲೆಡ್ಜ್ ಇರ್ಬೋದು, ಚೆನ್ನಾಗಿದ್ದಾರೆ. ಹಾಗಾಗಿ ಅವ್ರಿಗೆ ಇವ್ರಿಗಿಂತ ಪರ್ಫಾರ್ಮೆನ್ಸ್ ತೋರಿಸುವಂಥ ಅವಕಾಶಗಳು ಎಲ್ಲ ಇದೆ. ಇವ್ರಿಗೆ ಗೊತ್ತಿದೆ ಇವ್ರ ಬಗ್ಗೆ, ಇವರ ಬ್ಯಾಕ್ಗ್ರೌಂಡು, ಕಮ್ಯುನಲ್ ಬ್ಯಾಕ್ಗ್ರೌಂಡ್ ಇರ್ಬೋದು, ಇವ್ರ ನಾಲೆಡ್ಜ್ ಇರ್ಬೋದು ಅಥವಾ ಇನ್ನೊಂದು ಇರ್ಬೋದು, ಬಿಲೋ ಅವರೇಜ್ ಇರ್ಬೋದು. ಆದರೆ ಅವಕಾಶ ಕೊಡಬೇಕು. ಈ ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲ, ಸರ್ಕಾರಗಳು ಅವಕಾಶ ಕೊಟ್ಟು ಇವ್ರಿಗೆ ಮತ್ತೊಮ್ಮೆ ಕ್ಯಾಬಿನೆಟಲ್ಲಿ ಅವಕಾಶ ಕೊಟ್ಟು ಇವ್ರ ಜೊತೆಗೆ ಸಮರ್ಥರ ಅಫಿಷಿಯಲ್ಸ್ನ ನೇಮಕ ಮಾಡಿಕೊಂಡು ಸಮಾಜದ ಹಿತದೃಷ್ಟಿಯಿಂದ ಏನೆಲ್ಲ ಮಾಡೋಕ್ಕೆ ಸಾಧ್ಯವೋ ಅದನ್ನು ಮಾಡೋಕ್ಕೆ ಫೀಡ್ ಮಾಡಿದಾಗ ಒಳ್ಳೆಯದಾಗುತ್ತೆ ಸಮುದಾಯಕ್ಕೆ. ಈಗಲೂ ನಮ್ಮ ಆಸೆ, ಈಗಿರೋ ಸಂದರ್ಭದಲ್ಲಿ ಸರ್ಕಾರ ಇವರಿಗೆ ಮತ್ತೊಮ್ಮೆ ಅವಕಾಶ ಕೊಟ್ಟು ನಮ್ಮ ಜನಾಂಗಕ್ಕೆ ಅಭಿವೃದ್ಧಿ ದೃಷ್ಟಿಯಿಂದ ಏನೆಲ್ಲ ಫಂಡ್ ಕೊಡಬೇಕು. ಈಗಾಗಲೇ ಹೇಳಿದ ಉಪ್ಪಾರ ಅಭಿವೃದ್ಧಿ ನಿಗಮದಲ್ಲಿ ಕನಿಷ್ಠ 300 ಕೋಟಿ ಕೊಡಬೇಕಾಗುತ್ತೆ. ಕೊಟ್ಟರೆ ನಮ್ಮ ಸಮಾಜಕ್ಕೆ ಪ್ರತಿ ವರ್ಷ 300 ಕೋಟಿ. ಆವಾಗ ಕನಿಷ್ಠ ಒಂದು 10 ವರ್ಷದಲ್ಲಿ ಆರ್ಥಿಕವಾಗಿ ಇಂಪ್ರೂವ್ಮೆಂಟ್ ಕಾಣ್ಬೋದು ನಾವು. ಈಗ ಶೈಕ್ಷಣಿಕವಾಗಿ ಬರ್ತಾ ಇದ್ದಾರೆ ಎಷ್ಟೋ ಜನ, ಫೈನಾನ್ಷಿಯಲ್ ಪ್ರಾಬ್ಲಮಿಂದಾಗಿ ತಮ್ಮ ಮಕ್ಕಳು ಎಲ್ಲ ಥರದ ಸಾಮರ್ಥ್ಯ, ಟ್ಯಾಲೆಂಟ್ಸು ಎಲ್ಲ ಇದ್ದರೂ, ಹೆಚ್ಚಿನ ಮಾರ್ಕ್ಸ್ ಇದ್ದರೂ ಕೂಡ ಹೈಯರ್ ಕೋರ್ಸ್ಗೆ ಸೇರ್ಸೋಕ್ಕೆ ಕೋರ್ಸ್ ಸೇರ್ಸೋಕ್ಕಾಗ್ತಿರಲಿಲ್ಲ. ಅದರ ಖರ್ಚು ವೆಚ್ಚಗಳು ವಿಪರೀತ ಇರ್ತವೆ. ಸೊ ಹಂಗಾಗಿ ಈ ಅಭಿವೃದ್ಧಿ ನಿಗಮದ ಮುಖಾಂತರ ಅವ್ರಿಗೆ ಸಹಾಯ ಮಾಡೋದಾದರೆ ತುಂಬ ಒಳ್ಳೆಯದಾಗುತ್ತೆ. ಆ ಕಾರಣಕ್ಕೆ ಹೆಚ್ಚಿನ ರೀತಿಯಲ್ಲಿ ಫಂಡ್ ಬೇಕು. ಒಂದೆರಡನೇದಾಗಿ ಈಗಾಗಲೇ ಕೋರ್ಸ್ ಮುಗ್ದಿರೋಂಥ ಗ್ರ್ಯಾಜುಯೇಟ್ಸು, ಅನ್ಎಂಪ್ಲಾಯ್ಮೆಂಟ್ ಗ್ರ್ಯಾಜುಯೇಟ್ಸ್ಗೆ ಸ್ವಯೋದ್ಯೋಗ ಕಲ್ಪಿಸ್ಕೊಳ್ಳೋಕ್ಕೋಸ್ಕರ ಅದು ಬಡ್ಡಿ ರಹಿತ, ಇಂಟ್ರೆಸ್ಟು ಇಲ್ಲದೇ ಲೋನ್ಗಳು ಕೊಟ್ಟಾಗ ಅವ್ರಿಗೆ ಯಾವುದು ಜಾಬ್ ಮಾಡ್ತಾರೋ ಅದಕ್ಕೆ ಟ್ರೈನಿಂಗ್ ಕೊಟ್ಟು ಬಿಸ್ನೆಸ್ ಮಾಡೋ ಥರ ಮಾಡಿದಾಗ ಅವ್ರಿಗೆ ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ ಕಾಣ್ಬೋದು. ಮುಂದಿನ ಭವಿಷ್ಯದಲ್ಲಿ ನಮ್ಮ ವಿಷನ್ ಹೆಂಗಿರಬೇಕು, ಮುಂದಿನ 25 ವರ್ಷಗಳಲ್ಲಿ ಈ ಸಮುದಾಯ ಹೇಗಿರಬೇಕು, ಈಗಿರೋ ಸಮಾಜದ ಜೊತೆ ಹೇಗೆ ಬೆರಿಬೇಕು ಅನ್ನೋ ವಿಷನ್ನು ನಾಯಕನಾದವಾಗಿರಬೇಕು. ಅದೇ ನಾಯಕತ್ವ. ಸುಮ್ಮನೆ ಅಧಿಕಾರಕ್ಕೋಸ್ಕರ ರಾಜಕೀಯ ಮಾಡೋ, ಅಧಿಕಾರಕ್ಕೆ ಬಂದ್ಬಿಟ್ಟು ನಾವು ಎಂಜಾಯ್ ಮಾಡಿಕೊಂಡು ಎಲ್ಲ ಸವಲತ್ತುಗಳು ಪಡ್ಕೊಂಡು ನಮ್ಮ ಬುಂಡೆ ಇಟ್ಬಿಡೋದಲ್ಲ. ನಮ್ಗೆ ಒಂದು ವಿಷನ್ ಇರಬೇಕು. ಮುಂದಿನ 25 ವರ್ಷಗಳಲ್ಲಿ ನಮ್ಮ ಸಮುದಾಯದ ಯುವ ಪೀಳಿಗೆ ಯಾವ ದಿಕ್ಕಿನಲ್ಲಿ ಸಾಗಬೇಕು, ಹೇಗಿರಬೇಕು, ಈ ಸಮಾಜದ ಹಿತದೃಷ್ಟಿಯಿಂದ, ಈ ದೇಶದ ದೃಷ್ಟಿಯಿಂದ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ನಮ್ಮ ಚಿಂತನೆ ಹೇಗಿರಬೇಕು, ಇದನ್ನು ನಾವು ತುಂಬ್ತಾ ಹೋಗ್ಬೇಕು. ಒಂದು ಉಪ್ಪಾರ ಸಂಘ ಅಂದರೆ ಕೇವಲ ರಾಜಕೀಯ ಹೋರಾಟ ಮಾಡಿ ರಾಜಕೀಯ ಲಾಭ ಪಡ್ಕೊಳ್ಳೋಕೆ ಮಾತ್ರ ಸಂಘ ಅಥವಾ ನೇತೃತ್ವ ಅಲ್ಲ. ನೇತೃತ್ವ ಯಾವುದೋ ಕಾರಣಕ್ಕೆ ಅಧಿಕಾರ ಸಿಕ್ಕಿರ್ಬೋದು ಅಥವಾ ಯೋಗದಿಂದ, ಅದೃಷ್ಟದಿಂದ ಸಿಕ್ಕಿರ್ಬೋದು. ಆದರೆ ಇದನ್ನು ಕನ್ವರ್ಟ್ ಮಾಡ್ಬೋದು. ಅದನ್ನು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗೆ. ಸಮಾಜದಲ್ಲಿ ಹಲವಾರು ಬ್ರಿಲಿಯಂಟ್ಸ್ ಇದ್ದಾರೆ ನಮ್ಮ ಸಮುದಾಯದಲ್ಲಿ, ನಮಗಿಂತ ಹಿರಿಯರು, ನಮಗಿಂತ ಕಿರಿಯರು. ಮುಂದಿನ ಯುವ ಪೀಳಿಗೆಯವರು ಎಷ್ಟು ಫಾಸ್ಟಾಗಿದ್ದಾರೆ ಅಂದರೆ ಸಾಕಷ್ಟು ಬ್ರಿಲಿಯಂಟ್ಸ್ ಇದ್ದಾರೆ. ಅವ್ರಿಗೆ ಎಕ್ಸ್ಪೀರಿಯನ್ಸ್ ಕೊರತೆ ಇರುತ್ತೆ. ಅವ್ರನ್ನ ಜೊತೆಲಿ ಇಟ್ಕೊಂಡು ಟೀಮಲ್ಲಿ ಮುಂದಿನ 25 ವರ್ಷಗಳಲ್ಲಿ ನಮ್ಮ ಸಮುದಾಯದ ರೂಪುರೇಷೆಗಳು ಹೇಗೆ ಮಾಡ್ಬೋದು ಅಂತ ಪ್ಲ್ಯಾನಿಂಗ್, ಒಂದು ಬ್ಲೂ ಪ್ರಿಂಟ್ ಮಾಡೋ ಥರ ಮಾಡಿದ್ರೆ, ಸಂಘಟನೆ ಮಾಡ್ಕೊಂಡು ಹೋಗ್ತಾ ಇದ್ದರೆ, ನಾವು ಹಂತ ಹಂತವಾಗಿ ಸಂಘಟನೆ ಸದೃಢಗೊಳ್ಳುತ್ತೆ. ಮುಂದಿನ ಬೇರೆ ಬೇರೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ರಾಜಕೀಯವಾಗಿ ಅವ್ರನ್ನ ಬೆಳೆಸಲಿಕ್ಕೂ ಅನುಕೂಲ ಆಗುತ್ತೆ. ಏನು ಪ್ರಾಯಶಃ ಒಂದು ಮೆಚ್ಚುವಂಥ ಅಂಶ ಅಂದರೆ, ಎಜುಕೇಟೆಡ್ಸು ಏನು ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿ ರಾಜಕೀಯ ನೌಕರಿಲಿದ್ದಾರೆ, ಸಂಪಾದನೆ ಮಾಡ್ತಿದ್ದಾರೆ, ಅವರಲ್ಲಿ ಒಂದು ಒಳ್ಳೆಯ ಗುಣ ಇದೆ. ಎಲ್ರಿಗೂ ಕೂಡ ನಾನು ಸಂಪಾದನೆ ಮಾಡೋದ್ರಲ್ಲಿ ಕನಿಷ್ಠ ಒಂದು 5% 10%ನಾದರೂ ಈ ಸಮುದಾಯಕ್ಕೆ ನಾನು ವಿನಿಯೋಗಿಸ್ಬೇಕು ಅನ್ನೋ ಒಂದು ಒಳ್ಳೆಯ ಗುಣಗಳು ಈಗಿರೋ ಯುವ ಪೀಳಿಗೆ, ಅದರಲ್ಲೂ ವಿಶೇಷವಾಗಿ ಎಜುಕೇಟೆಡ್ ಕ್ಲಾಸಿಗೆ ಬರ್ತಾಯಿದೆ. ಅದನ್ನು ನಾಯಕತ್ವ ಇರೋವಂಥವ್ರು ಬಳಸ್ಕೊತಾ ಇಲ್ಲ. ಯಾಕೆ ಬಳಸ್ಕೊತಾ ಇಲ್ಲ ಅಂದರೆ ಅವರು ನಂಬಿಕೆನೂ ಉಳಿಸ್ಕೊಂಡಿಲ್ಲ. ಈ ನಾಯಕತ್ವದ ಗುಣಲಕ್ಷಣಗಳೇನು ಅಂತ ನಮ್ಮ ಪೀಳಿಗೆಯವ್ರಿಗೂ ಗೊತ್ತೂ ಇಲ್ಲ. ಯಾಕೆಂದರೆ ನಾಯಕತ್ವದ ಗುಣಲಕ್ಷಣಗಳು ನಮಗೆ ಗೊತ್ತಾದಾಗ ಇಂಥ ಉತ್ತಮವಾದ ನಾಯಕತ್ವ ನಮಗೆ ಬೇಕು. ಇಂಥ ನಾಯಕತ್ವದಲ್ಲಿ ಈ ಸಮುದಾಯ ಸರಿಯಾದ ದಿಕ್ಕಿನಲ್ಲಿ ಸಾಗ್ಬೋದು. ಸಾಗಲಿಕ್ಕೆ ನಾವೆಲ್ಲ ಏನೆಲ್ಲ ಸಪೋರ್ಟ್ ಮಾಡಬೇಕು ಅನ್ನೋ ಭಾವನೆ ನಾವುಗಳು ಕೂಡ ಯುವ ಪೀಳಿಗೆ ಬೆಳೆಸ್ಕೋಬೇಕು. ಸುಮ್ಮನೆ ಸುಮ್ಮನೆ ಜಾತಿ ಅನ್ನೋ ಅಭಿಮಾನಕ್ಕೆ, ಜಾತಿಯವನು ಅನ್ನೋ ಕಾರಣಕ್ಕೋಸ್ಕರ ಅವನೆಂಥ ರಾಜಕೀಯ ಕ್ಷೇತ್ರದಲ್ಲಿ ಏನೆಲ್ಲ ನೆಗೆಟಿವ್ಸ್ ಇದ್ದರೂ ಒತ್ಕೊಂಡ್ಮೇರಿದ್ರೆ ಅದರ ರಿಸಲ್ಟು ಝೀರೋ ಆಗಿಬಿಡುತ್ತೆ ಒಂದು ಫೈನ್ ಡೇ. ಸೊ ರಿಸಲ್ಟು ತುಂಬ ಫ್ರೂಟ್ಫುಲ್ ಆಗಿರಬೇಕು ಅಂದರೆ ಯುವ ಪೀಳಿಗೆಗೆ ಅವ್ರ ಎಜುಕೇಷನ್ಗೆ ತಕ್ಕಂತೆ ಒಂದು ವಿಷನ್ ಇರಬೇಕು ಅವ್ರಿಗೂ ಕೂಡ. ಆವಾಗ ಒಂದು ಉತ್ತಮವಾದ ನಾಯಕತ್ವನ ಬೆಳೆಸ್ಬೋದು. ರಾಜಕೀಯ ಕ್ಷೇತ್ರಕ್ಕೆ ಈಗಿರೋ ಕಲುಷಿತ ವಾತಾವರಣದಲ್ಲಿ ತುಂಬ ಕಲ್ಚರ್ಡ್ ಫ್ಯಾಮಿಲಿಯವರು ತಮ್ಮ ಮಕ್ಕಳನ್ನ ರಾಜಕೀಯ ಕ್ಷೇತ್ರಕ್ಕೆ ಕಳಿಸ್ಲಿಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅಷ್ಟು ವರ್ಸ್ಟ್ ಆಗ್ತಾಯಿದೆ. ಸೊ ಅದು ಕೂಡ ಸರಿಪಡಿಸುವಂಥ ಮೆಂಟ್ಯಾಲಿಟಿ ಇರೋರು. ಯಾಕಂದರೆ ಈಗಿನ ಮುಂಚಿನ ಥರ ಅಲ್ಲ, ಈಗ ಯಾರೇ ಬಂದರೂ ಹಣಕಾಸಿನ ಆಧಾರದ ಮೇಲೆ, ದುಡ್ಡಿನ ಆಧಾರದ ಮೇಲೇ ರಾಜಕೀಯ ಮಾಡಬೇಕು ಅನ್ನೋ ಭಾವನೆ ಇರುತ್ತೆ. ದುಡ್ಡು ರಾಜಕೀಯಕ್ಕೆ ಬಂದರೆ ಲೂಟಿ ಹೊಡಿಬೋದು ಅನ್ನೋ ಭಾವನೆ ಬಿಟ್ಟು ಬೆಳೆಸ್ಕೊತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ದೇಶದ ದೃಷ್ಟಿಯಿಂದ, ಸಮಾಜದ ದೃಷ್ಟಿಯಿಂದ ಸರಿಯಾದ ದಿಕ್ಕಿನಲ್ಲಿ ಹೋಗುವಂಥ ಚಿಂತನೆ ನಾವು ಅಳವಡಿಸ್ಕೋಬೇಕು. ಅದನ್ನು ನಮಗಿರೋ ಅನುಭವದ ಆಧಾರದ ಮೇಲೆ ಹಿರಿಯರು ಆದಂಥವರು ಯುವ ಪೀಳಿಗೆಗೆ ಮಾರ್ಗದರ್ಶನ ಮಾಡಬೇಕು. ಆ ಮೂಲಕ ಅವರು ಕೂಡ ಮುಂದಿನ ಪೀಳಿಗೆಗೆ ತಮ್ಮದೇ ಆದ ಕೊಡುಗೆ ನೀಡೋದಕ್ಕೆ ಅನುಕೂಲ ಆಗ್ತದೆ. ಸೊ ರಾ ಅನ್ನೋ ಒಂದು ಮೆಟೀರಿಯಲ್ನ ಸರಿಯಾದ ರೀತಿ ಅದಕ್ಕೆ ರೂಪುರೇಷೆ ಕೊಟ್ಟಾಗ ಒಂದು ಅದ್ಭುತವಾದ ಪ್ರಾಡಕ್ಟು, ಫೈನಲ್ ಪ್ರಾಡಕ್ಟ್ ಸಿಗುತ್ತೆ. ಸೊ ಹಾಗಾಗಿ ಅದಾಗಬೇಕು. ನಮ್ಮ ಪೀಳಿಗೆ ರೆಡಿ ಇದ್ದಾರೆ. ಸೊ ಪಾಪ ಅದು ಅಭಿಮಾನಪೂರ್ವಕವಾಗಿ ಹೆಜ್ಜೆ ಇಡ್ತಾರೆ. ಅದನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗಿಸುವಂಥ, ತಗೊಂಡೋಗುವಂಥ ನಾಯಕತ್ವ ನಮಗೆ ಬೇಕಾಗಿದೆ. ಹಾಗಾಗಿ ಈ ಇಡೀ ರಾಜ್ಯದಲ್ಲಿ ಉಪ್ಪಾರ ಸಮುದಾಯನ ಯಾವ ದಿಕ್ಕಿನಲ್ಲಿ ಸಾಗಬೇಕು ಅನ್ನೋ ಮನೋಭಾವ ಇಟ್ಕೊಂಡಿರೋಂಥ ಯುವ ಪೀಳಿಗೆ, ಅದರಲ್ಲೂ ವಿಶೇಷವಾಗಿ ಎಜುಕೇಟೆಡ್ ಕ್ಲಾಸು ಮುಂದೆ ಬರಬೇಕು. ಸೊ ನಮ್ಮ ಕೈಲಾದಷ್ಟು ನಾವು ಅದನ್ನು ನಮಗೇನು ತಿಳ್ಕೊಂಡಿದ್ದೀವಿ ಇಷ್ಟು ವರ್ಷಗಳು, ಅದನ್ನು ನಾವು ಕೂಡ ಮಾರ್ಗದರ್ಶನ ಮಾಡ್ಬೋದು. ಈ ಸಮುದಾಯ ವಿಶೇಷವಾಗಿ ಆರ್ಥಿಕವಾಗಿ ಮೇಲೆ ಬರಬೇಕು. ಆಟೋಮೆಟಿಕ್ಕಾಗಿ ಆರ್ಥಿಕವಾಗಿ ಮೇಲೆ ಬಂದರೆ ನಾವು ಗೌರವ ಇದೆಲ್ಲೋ ಬೆಳೆಯುತ್ತೆ. ನಮ್ಮ ಧರ್ಮದಲ್ಲಿ, ನಮ್ಮ ದೇಶದಲ್ಲಿ ನಮ್ಮ ಸೂರ್ಯವಂಶಸ್ಥರು ಎಷ್ಟು ಮಟ್ಟಿಗೆ ಇಡೀ ದೇಶದ ಬೆನ್ನೆಲುಬರಾಗಿದ್ದರು. ಈಗ ನಾವು ಯಾವ ಸ್ಥಿತಿಲಿದ್ದೀವಿ, ಕಾರಣ ಏನು? ನಾವು ಎಲ್ಲೋ ಒಂದು ಕಡೆ ಶೈಕ್ಷಣಿಕವಾಗಿ ಅಧೋಗತಿಗೆ ಹೋದ್ರಿಂದ ಅದನ್ನೆಲ್ಲ ತಿಳ್ಕೊಳ್ಳೋಕ್ಕಾಗಿಲ್ಲ. ಸೊ ಹಾಗಾಗಿ ಮುಂದಿನ ಪೀಳಿಗೆ ಎಚ್ಚೆತ್ತುಕೊಂಡು ಈ ಥರದ ಮಹಾನ್ ವ್ಯಕ್ತಿಗಳಿಗಾದ ಅಂಬೇಡ್ಕರ್ ಜೀವನ ಚರಿತ್ರೆ ಇರ್ಬೋದು, ಇವರೆಲ್ಲ ಸಾಮಾಜಿಕ ನ್ಯಾಯಕ್ಕಾಗಿ ಸಮಾಜದಲ್ಲಿ ಒಂದು ಸಮಾನತೆ ತರಲಿಕ್ಕೋಸ್ಕರ ಹೋರಾಟ ಮಾಡಿದವರು. ಈಗ ಉದಾಹರಣೆಗೆ ಅಂಥವ್ರನ್ನೆಲ್ಲ ಮಹನೀಯರುಗಳ ಬದುಕನ್ನು ನಾವು ಅರ್ಥಕೊಂಡಾಗ ನಮಗೆ ಎಂಥ ನಾಯಕತ್ವ ಬೇಕು ಅಂತ ಈ ಯುವಕರಲ್ಲೇ ಜಾಗೃತಿಗೊಳ್ಳುತ್ತೆ ಮನಸ್ಸು. ಆವಾಗ ಅನಿಸುತ್ತೆ, ಹೇ ಈತನ ನಾಯಕತ್ವಕ್ಕಿಂತ ಇವನು ಬೆಟ್ರು ಅಂತ. ನಿಮಗೆ ಆಯ್ಕೆ ಇದೆ. ಸುಮ್ಮನೆ ಅನಾವಶ್ಯಕ ಬ್ಲೈಂಡಾಗಿ ಯಾರೋ ಒಬ್ಬರು ಬಂದರು, ದುಡ್ಡಿದೆ, ಕಾರಿದೆ, ತಲೆ ಮೇಲೆ ಹೊತ್ಕೊಂಡು ಮೆರೋದ್ರಿಂದ ಅದರ ರಿಸಲ್ಟು ತಾತ್ಕಾಲಿಕವಾಗಿ ಎಂಜಾಯ್ ಮಾಡ್ತೀರಿ ನೀವು ಅಷ್ಟೇ, ಮುಂದಿನ ಭವಿಷ್ಯ ದೃಷ್ಟಿಯಿಂದ ರಿಸಲ್ಟು ಶೂನ್ಯ ಆಗುತ್ತೆ. ಹಾಗಾಗಬಾರ್ದು ಅಂದರೆ ಯುವ ಪೀಳಿಗೆ ಎಚ್ಚೆತ್ಕೋಬೇಕು. ನಮಗೆ ಎಂಥ ನಾಯಕತ್ವ ಬೇಕು, ನಮಗೆ ಸಮಾಜ ನಿರ್ಮಾಣ ಬೇಕು, ನಮ್ಮ ಉಪ್ಪಾರ ಜನಾಂಗ ನಿರ್ಮಾಣ ಮಾಡಲಿಕ್ಕೆ ಎಂಥ ಸಂಘಟನೆ ನಾವು ಸದೃಢಗೊಳಿಸ್ಬೇಕು, ಇದು ನಮ್ಮ ಯುವಕರಲ್ಲಿ ಬರಬೇಕು. ಅದರಲ್ಲೂ ವಿಜಯ್ ಎಜುಕೇಟೆಡ್ಸು ಸುಮ್ಮನೆ ನಮ್ಮ ಮನಸ್ಸಲ್ಲಿ ವೈಯಕ್ತಿಕ ಹಿತಾಸಕ್ತಿ ಇರ್ಬೋದು, ವೈಯಕ್ತಿಕ ದ್ವೇಷಗಳಿರ್ಬೋದು, ಅದನ್ನೆಲ್ಲ ಬಿಟ್ಟು ಸಮಾಜದ ಹಿತದೃಷ್ಟಿಯಿಂದ ಒಗ್ಗೂಡಿದ್ರೆ ಖಂಡಿತ ಒಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಮುಖಾಂತರ ಫಲಿತಾಂಶನೂ ಕೂಡ ಕೊಡ್ಬೋದು. ಸೊ ಸ್ವಾಮಿ ವಿವೇಕಾನಂದರನ್ನ ಪ್ರಸ್ತಾಪ ಯಾವಾಗಲೂ ಮಾಡ್ತಿರ್ತೀನಿ ನಾನು. ಅದೇ ರೀತಿ ಅಂಬೇಡ್ಕರ್ದು ಮಾಡ್ತಿರ್ತೀನಿ. ಯಾಕೆಂದರೆ ಈ ಸಾಮಾಜಿಕ ಚಿಂತನೆ ಬೇಕು ಅಂದರೆ ಅದು ಅವ್ರುಗಳ ಆದರ್ಶಗಳು ನಮ್ಗೆ ಅವಶ್ಯಕತೆ ಆಗುತ್ತೆ. ಈಗಾಗಲೇ ಉಲ್ಲೇಖ ಮಾಡ್ದಂಗೆ ಇವ್ರಿಗಿಂತ ಮುಂಚೆನೇ ಕೂಡ ಈ ಸಮಾಜದಲ್ಲಿ ಎಂಥ ರಾಜ್ಯಭಾರ, ಎಂಥ ಆಡಳಿತ ಕೊಡಬೇಕು ಅನ್ನೋದನ್ನ ಈಗಾಗಲೇ ಶ್ರೀರಾಮಚಂದ್ರ ಪ್ರಭು ಅಂತವ್ರು ಇರ್ಬೋದು, ಈ ಮುಂಚೆ ಭಗವಾನ್ ಶ್ರೀಕೃಷ್ಣ ಇರ್ಬೋದು, ಇವರೇ 5000 ವರ್ಷಗಳಲ್ಲೇ ಶ್ರೀಕೃಷ್ಣ ಏನು ನಾಯಕತ್ವನಾದ ಗುಣಗಳನ್ನ ಹೇಳಿದಾನೆ ಅವನು. ಕರ್ಮಯೋಗದಲ್ಲಿ ಅಧ್ಯಾಯ ಕರ್ಮಯೋಗದಲ್ಲಿ 24ನೇ 25ನೇ ಶ್ಲೋಕದಲ್ಲಿ ಬರುತ್ತೆ, ಸಕ್ತಃ ಕರ್ಮಣ್ಯ ವಿದ್ವಾಂಸೋ ಯಥಾ ಕುರ್ವಂತಿ ಭಾರತ ಕುರ್ಯಾತ್ ವಿದ್ವಾಂಸೋ ತಥಾಶಕ್ತ ಚಿಕೀರ್ಷು ಲೋಕ ಸಂಘರ್ಷಂ ಅಂತ. ಅಂದರೆ ಒಂದು ಸಮಾಜದಲ್ಲಿ ವಿದ್ವಾಂಸನಾದವನು ಅಥವಾ ಬುದ್ಧಿವಂತನಾದವನು, ಜ್ಞಾನವಂತನಾದವನು ಇಡೀ ಸಮಾಜವನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ತಾನೆ. ಅಂದರೆ ಯಾವ ವ್ಯಕ್ತಿ ಸರಿಯಾದ ದಿಕ್ಕಿನಲ್ಲಿ ಕೊಂಡೋಗ್ತಾನೋ ಅವನು ನಿಜವಾಗ್ಲೂ ನಾಯಕನಾಗೋನು ಅನ್ನೋ ಭಾವನೆ ಇಟ್ಕೊಂಡು ಅವನ್ನ ಆ ಒಂದು ಶ್ಲೋಕನ ಹೇಳಿದಾನೆ ಶ್ರೀಕೃಷ್ಣ. ಅದೇ ರೀತಿ ನಮ್ಮ ಕರ್ತವ್ಯನ ಪ್ರಾಮಾಣಿಕವಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದಲೇ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮಫಲ ಹೇತುರ್ಭೂರ್ ಮಾತೇ ಸಂಗೋಸ್ತ್ವ ಕರ್ಮಣಿ. ನಮ್ಮ ಕರ್ತವ್ಯ ನಾವು ಪ್ರಾಮಾಣಿಕವಾಗಿ ಮಾಡಬೇಕು, ಈ ಸಮಾಜ ಉದ್ಧಾರ ಆಗಬೇಕು, ಈ ಸಮಾಜ ಸರಿಯಾದ ರೀತಿ ಕಟ್ಟಬೇಕು ಅನ್ನೋದನ್ನ ನಮ್ಮ ಕರ್ತವ್ಯ ನಾವು ಪ್ರಾಮಾಣಿಕವಾಗಿ ಮಾಡಿದ್ರೆ ಫಲಿತಾಂಶ ಭಗವಂತ ಕೊಡ್ತಾನೆ. ಸೊ ಹಾಗಾಗಿ ನಾವು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ನಮ್ಮ ನಮ್ಮ ಚಿಂತನೆಗಳನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಬೇಕು ಯುವ ಪೀಳಿಗೆ. ಸೊ ಈ ಸಮಾಜದ ಇಡೀ ರಾಜ್ಯದಲ್ಲಿರ್ತಕ್ಕಂಥ, ಇಡೀ ದೇಶದಲ್ಲಿರ್ತಕ್ಕಂಥ ಈ ಸಮಾಜದ ಸ್ಥಿತಿಗತಿಗಳು ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂದರೆ ಸಂಸ್ಕಾರ ನಮಗಿದ್ದಂಗೆ ಏನು ಹಿಂದೆ ಇದ್ದು ಸಂಸ್ಕಾರಯುತ ಪರಂಪರೆ ನಮಗಿತ್ತು, ಆ ಪರಂಪರೆ ಮತ್ತೆ ಭವ್ಯ ದಿಕ್ಕಿನಲ್ಲಿ ಭವ್ಯವಾಗಿ ಆಗಬೇಕು ಅಂದರೆ ನಾವು ಈ ದಿಕ್ಕಿನಲ್ಲಿ ಚಿಂತನೆ ಮಾಡಬೇಕು. ನನ್ನ ಸಮಾಜದ ಎಲ್ಲ ಬಂಧು ಭಗಿನಿಯರಿಗೆ ಈ ಮುಖಾಂತರ ತಮ್ಮ ಅತ್ಯಂತ ವಿನಮ್ರತೆಯಿಂದ ವಿನಂತಿಸ್ಕೊಳ್ತೀನಿ, ದಯಮಾಡಿ ನೀವೆಲ್ಲರೂ ಯುವ ಪೀಳಿಗೆ ಈ ದಿಕ್ಕಿನಲ್ಲಿ ಯೋಚನೆ ಮಾಡಿ, ಚಿಂತಿಸಿ, ಎಚ್ಚೆತ್ತುಕೊಳ್ಳಿ. ಸುಮ್ಮನೆ ಅನಾವಶ್ಯಕವಾಗಿ ಬ್ಲೈಂಡಾಗಿ ತೀರ್ಮಾನ ತಗೋಬೇಡಿ. ಯಾಕಂದರೆ ಯುವಕರು ಎಷ್ಟರ ಮಟ್ಟಿಗೆ ಬ್ರೈನ್ ಶಾರ್ಪಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಅವಕಾಶಗಳು ಬೇಕಷ್ಟಿದೆ. ಕೇವಲ ಈ ಮುಂಚೆ ಅಲ್ಲ, ಈಗ ಈ 10-15 ವರ್ಷದಿಂದ ಒಂದು ಮೆಸೇಜು ತಲುಪಿಸ್ಬೇಕಂದ್ರೆ ಒಂದು ಕಡೆಯಿಂದ ಒಂದು ಕಡೆಗೆ ದಿನಗಟ್ಟಲೆ ಆಗ್ತಿತ್ತು, ಅಥವಾ ಗಂಟೆಗಟ್ಟಲೆ ಟೆಲಿಗ್ರಾಮ್ ಮಾಡಬೇಕು, ಗಂಟೆಗಟ್ಟಲೆ ಕಾಯಬೇಕಾಗ್ತಿತ್ತು. ಇವತ್ತು ಒಂದು ಸೆಕೆಂಡಲ್ಲಿ ಇಡೀ ವರ್ಲ್ಡ್ಗೆ ತಲುಪಿಸೋದು ಆ ಥರ ಬೆಳೆದಿದೆ. ಸೊ ಈ ಬೆಳವಣಿಗೆ ಪೂರಕವಾಗಿ ಈ ಟೆಕ್ನಾಲಜಿ ಎಷ್ಟು ಮಟ್ಟಿಗೆ ಬೆಳೆದಿದೆ ಅದನ್ನು ನಾವು ಕೂಡ ಉಪಯೋಗಿಸ್ಕೊಂಡು ನಮ್ಮಲ್ಲಿದ್ದಾರೆ ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ಯುವಕರು ಆ ಥರದ ಟೆಕ್ನಿಕಲಿ ತುಂಬಾ ಇಂಪ್ರೂವ್ ಆಗಿರೋರು ಇದ್ದಾರೆ. ಅವರು ಕೂಡ ಇದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಹಿರಿಯರ ಮಾರ್ಗದರ್ಶನ ಅತ್ಯವಶ್ಯಕ. ಸೊ ಆ ಮಾರ್ಗದರ್ಶನ ಯಾಕಂದರೆ ಒಂದು ಕವಿ ಹೇಳಿದ್ದಾರೆ ಮೊದಲೇ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಂತ. ಅಂದರೆ ಹಿರಿಯರ ಮಾರ್ಗದರ್ಶನ, ಕಿರಿಯರ ಒಂದು ಪೊಟೆನ್ಷಿಯಾಲಿಟಿ ಎರಡೂ ಸೇರಿದಾಗ ಒಂದು ಅದ್ಭುತವಾದ ಸಂಘಟನೆ, ಸಮಾಜ ಎಲ್ಲವನ್ನು ಕಟ್ಟಬೋದು. ಹಾಗಾಗಿ ನೀವು ಈ ಮೀಡಿಯಾ ಮುಖಾಂತರ ನಮ್ಮ ಸಮಾಜಕ್ಕೊಂದು ನನ್ಗೆ ಗೊತ್ತಿರೋಷ್ಟು ಒಂದು ಅಲ್ಪ ಪ್ರಮಾಣದ ಒಂದು ನಾಲೆಡ್ಜ್ನ, ನನ್ನ ಭಾವನೆಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮ ಮೀಡಿಯಾಕ್ಕೆ, ನಿಮ್ಮ ಮಂಜುನಾಥ್, ನಮ್ಮ ದಾವಣಗೆರೆ ಮಂಜುನಾಥ್ಗೆ ಧನ್ಯವಾದಗಳು. ನಮ್ಮ ಸ್ನೇಹಿತರು ಬಂದಿದ್ದಾರೆ. ಸೊ ನಿಮಗೆಲ್ಲರಿಗೂ ಈ ಮುಖಾಂತರ ಧನ್ಯವಾದ ಅರ್ಪಿಸಿ ಇಡೀ ನಮ್ಮ ಸಮಾಜಕ್ಕೆ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತೀನಿ.
ಉಪ್ಪಾರ ಸಮಾಜ ಯಾವ ರೀತಿ ಜಾಗೃತಿ ಆಗಬೇಕು, ಅದೇ ಅದರಿಂದ ಯಾವ ರೀತಿ ನಮ್ಮ ಸಮಾಜದಲ್ಲಿ ಬದಲಾವಣೆಯನ್ನು ಕಾಣ್ಕೋಬೋದು ಅಂತಂದು ಹಲವಾರು ವಿಚಾರಗಳು ಅವಶ್ಯಕತೆ ಇದ್ವು. ಆ ವಿಚಾರಗಳನ್ನು ಇವತ್ತು ನಮ್ಮ ನೂರೊಂದು ಶೆಟ್ಟಿ ಸರ್ ಅವರು ಈ ನಮ್ಮ ಮಾಧ್ಯಮದ ಮೂಲಕ ಉಪ್ಪಾರ ಸಮಾಜಕ್ಕೆ ತಿಳಿಸ್ಕೊಟ್ಟಿದ್ದಕ್ಕೆ KARNATAKA DHWANI YouTube channel ವತಿಯಿಂದ ಧನ್ಯವಾದಗಳನ್ನು ಹೇಳ್ತೀವಿ ಸರ್.
ಧನ್ಯವಾದ ಎಲ್ರಿಗೂ, ಧನ್ಯವಾದಗಳು. ನಮಸ್ಕಾರ.